ತಮಗೆಲ್ಲರಿಗೂ ಪ್ರಣಾಮಗಳು. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನು ಕುರಿತು ಚಿಂತನೆ ಮಾಡೋಣ. ರಾಷ್ಟ್ರಸಂತರು, ಮೇರು ಆಧ್ಯಾತ್ಮಿಕ ರಸಋಷಿಗಳು, ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಧೀರ ಸನ್ಯಾಸಿಗಳು. ಇವರು ತಮ್ಮ ಆಧ್ಯಾತ್ಮಿಕ ನೆಲೆ, ಸರ್ವಧರ್ಮದ ಸೆಲೆ, ಶರಣ ಸಂಸ್ಕೃತಿಯ ಉಗಮ ಕ್ಷೇತ್ರವಾದ ವಿಜಾಪುರ ಜ್ಞಾನಯೋಗಾಶ್ರಮ ತಮ್ಮ ತಪೋಭೂಮಿಯನ್ನಾಗಿ ಮಾಡಿಕೊಂಡು ಪ್ರತಿನಿತ್ಯ ಶಿವಯೋಗದ ಆಚರಣೆ, ಸರ್ವಯೋಗ ದರ್ಶನಗಳ ಪ್ರಯೋಗ, ವೇದಾಂತ ಮತ್ತು ಸಿದ್ಧಾಂತ ಅಧ್ಯಯನ, ಶಿವಾನುಭವ ಮಂಟಪದಲ್ಲಿ ದಶೋಪನಿಷತ್ತುಗಳ ಪ್ರವಚನ, ನೂರಾರು ಸಾಧಕ ಸನ್ಯಾಸಿಗಳಿಗೆ ಗುರುಕುಲ ಶಿಕ್ಷಣ ನೀಡಿದ ಗುರುವರೇಣ್ಯರು. ವೀರ ಸನ್ಯಾಸಿಗಳ ಸತ್ಸಂಕಲ್ಪ ಪ್ರಬಲವಾದುದು. ಯಾಕೆಂದರೆ ಸಮ್ಯಕ್ನ್ಯಾಸ ಸನ್ಯಾಸ, ಸರ್ವಸಂಗ ಪರಿತ್ಯಾಗಿಯಾಗಿ ಪ್ರಪಂಚದ ಮಾಯ, ಮೋಹ, ಮಮಕಾರ ಮತ್ತು ಸ್ವಾರ್ಥದ ಆಕಾಂಕ್ಷೆಗಳನ್ನು ತ್ಯಜಿಸಿ ತಮ್ಮ ಆಯುಷ್ಯವನ್ನು ರಾಷ್ಟ್ರಧರ್ಮ ಸಂಸ್ಕೃತಿಗಾಗಿ ಸಮರ್ಪಣೆ ಮಾಡಿದವರು. ಅವರು ಯಾವಾಗಲೂ ಜ್ಞಾನತೃಪ್ತರು, ವೀತರಾಗಿಗಳು, ರಾಗದ್ವೇಷ ರಹಿತರು, ಪ್ರಶಾಂತ ಚಿತ್ತರು, ಪರಿಪೂರ್ಣ ಸರ್ವಾತ್ಮಕ ದೃಷ್ಟಿಯಿಂದ ಬ್ರಹ್ಮಚಿಂತನೆಯಲ್ಲಿ ತಮ್ಮನ್ನು ಸಮರ್ಪಿಸಿಕೊಂಡ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು. ಪೂಜ್ಯರ ಸಂಕಲ್ಪ ಭವ್ಯ ಭಾರತದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಜ್ಞಾನ ಪ್ರಕಾಶ ವಿಶ್ವದೆಲ್ಲೆಡೆ ಪ್ರಕಾಶಿಸಬೇಕು ಎಂದು ತಮ್ಮ ತಪಶ್ಶಕ್ತಿಯಿಂದ ಜ್ಞಾನಗರಡಿಯಲ್ಲಿ ಬೆಳೆದ ವಿಶ್ವಸಂತ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ರೂಪಿಸಿದ ಪ್ರಖ್ಯಾತಿ ವೇದಾಂತ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಗೆ ಸಲ್ಲುತ್ತದೆ. ಪೂಜ್ಯರು ಪರಿವ್ರಾಜಕ ಸನ್ಯಾಸಿಗಳು, ವೇದಾಂತ ಸಿದ್ಧಾಂತ ಸಮನ್ವಯಕಾರರಾಗಿ ಎಂಬತ್ತೆರಡು ವಸಂತಗಳ ಕಾಲ ವಿದ್ವತ್ಪೂರ್ಣ ಪ್ರವಚನ ದಾಸೋಹ ಮಾಡುತ್ತಾ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಲಕ್ಷಾಂತರ ಭಕ್ತರ ಹೃದಯ ಮಾನಸ ಮಂದಿರದಲ್ಲಿ ಚಿರಸ್ಥಾಯಿಯಾಗಿ ಉಳಿದವರು. ಪೂಜ್ಯರ ಅಪೌರುಷೇಯ ದಿವ್ಯವಾಣಿ, ಅಮೂಲ್ಯ ಜ್ಞಾನನಿಧಿ ಮರೆಯಾಗಬಾರದು ಎಂದು ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಅವುಗಳನ್ನು ಗ್ರಂಥರೂಪದಲ್ಲಿ ಶಾಶ್ವತಗೊಳಿಸಿದ್ದಾರೆ. ಸತ್ ಚಿತ್ ನಿತ್ಯ ಆನಂದ ಸ್ವರೂಪನಾದ ಆ ಪರಮಾತ್ಮನು ವಿರಾಟ ವಿಶ್ವದಲ್ಲಿ ಅಗಣಿತ ಅನಂತ ಅಸಾಧ್ಯ ಕಾರ್ಯಗಳ ಮಹಿಮೆ ಅಪಾರವಾಗಿದೆ. ಆದರೆ ಅವನು ಮಾನವ ರೂಪದ ಮಹಾದೇವನಾಗಿ, ನರರೂಪದ ನಾರಾಯಣನೇ ಸದ್ಗುರುವಾಗಿ ಸಮಸ್ತ ಮಾನವ ಕುಲಕ್ಕೆ ಪರಾಜ್ಞಾನವನ್ನು ಅನುಗ್ರಹಿಸಿ ಮರ್ತ್ಯಲೋಕವೇ ದೇವಲೋಕವಾಗಿಸುವ ಗುರುವಿನ ಮಹಿಮೆ ಅನಂತವಾಗಿದೆ. ಬ್ರಹ್ಮನಿಷ್ಠರಾದ ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಕೈಯಲ್ಲಿ ಧರ್ಮದಂಡ, ಕಾಲಲ್ಲಿ ಕಡಾವಿಗೆ, ಹಣೆಯಲ್ಲಿ ಭಸ್ಮ, ಕೊರಳಲ್ಲಿ ರುದ್ರಾಕ್ಷಿ ಮಾಲ, ಎತ್ತರವಾದ ಶರೀರಕ್ಕೆ ತಾವೇ ಚರಕದಿಂದ ತಯಾರಿಸಿದ ಖಾದಿ ಶುಭ್ರವಸ್ತ್ರ ಧರಿಸಿ ನಿಷ್ಕಾಮಯೋಗಿಗಳಾಗಿ ರಾಷ್ಟ್ರೋತ್ಥಾನಕ್ಕಾಗಿ ಲೋಕ ಸಂಗ್ರಹಕ್ಕಾಗಿ ಶ್ರಮಿಸಿದವರು.
ಪ್ರತಿಯೊಬ್ಬರೂ ಅಂತರಂಗ ಬಹಿರಂಗ ಶುದ್ಧಿಯೇ ಪ್ರಥಮ ಸಾಧನೆಯಾಗಿದೆ. ಆತ್ಮ ಸಾಕ್ಷಾತ್ಕಾರಕ್ಕಾಗಿ, ಜೀವನದ ಉನ್ನತಿಗಾಗಿ ವೇದ ಸ್ವಾಧ್ಯಾಯ, ಮಂತ್ರ ಸ್ವಾಧ್ಯಾಯ, ನಾದ ಸ್ವಾಧ್ಯಾಯ, ಆತ್ಮ ಸ್ವಾಧ್ಯಾಯ ಅವಶ್ಯ ಮಾಡಬೇಕಾಗುತ್ತದೆ. ಯಾಕೆಂದರೆ ಜ್ಞಾನವೃದ್ಧಿಗೆ ವೇದ ಸ್ವಾಧ್ಯಾಯ, ಹೃದಯ ಶುದ್ಧಿಗೆ ಮಂತ್ರ ಸ್ವಾಧ್ಯಾಯ, ಮತಿ ಮಂಗಲಕ್ಕೆ ನಾದ ಸ್ವಾಧ್ಯಾಯ, ತನ್ನ ಸ್ವರೂಪ ಅರಿಯುವುದಕ್ಕೆ ಆತ್ಮ ಸ್ವಾಧ್ಯಾಯದಿಂದ ಜೀವನ ಪರಿಪೂರ್ಣವಾಗುತ್ತದೆ. ಇದು ಪರಮಪೂಜ್ಯರ ಉಪದೇಶ. ಈ ಅಮೂಲ್ಯವಾದ ಶರೀರವು ದಿವ್ಯರಥ, ಜ್ಞಾನೇಂದ್ರಿಯಗಳು ಕುದುರೆಗಳು, ಮನಸ್ಸು ಕುದುರೆಗಳ ಲಗಾಮು ಹಿಡಿದು ಓಡಿಸುವ ಚಾಲಕ, ಬುದ್ಧಿ ನಿರ್ಣಯ ತೆಗೆದುಕೊಳ್ಳುವ ಸಾರಥಿ. ದೇಹವೆಂಬ ರಥದಲ್ಲಿ ಸಾಕ್ಷಿಯಾಗಿ ಕುಳಿತುಕೊಂಡವನು ದಿವ್ಯ ಆತ್ಮ. ನಮ್ಮ ಧ್ಯೇಯ ಬ್ರಹ್ಮ ಸಾಕ್ಷಾತ್ಕಾರ. ಗುರಿ ತಲುಪುವವರಿಗೆ ಯೋಗ, ಧ್ಯಾನ ಸಾಧನ ನಿರಂತರ ಮಾಡಬೇಕು. ಇದು ಪೂಜ್ಯರ ತತ್ವ ಸಂದೇಶ. ಭಗವಂತನಲ್ಲಿ ಸರ್ವೇಂದ್ರಿಯಗಳು ಪ್ರತಿಷ್ಠಾಪಿಸುವುದು ದಿವ್ಯ ಭಕ್ತಿ. ಪ್ರಪಂಚದ ಪ್ರವಾಹ ದಾಟಲಿಕ್ಕೆ ಪ್ರಣವನಾದ ಓಂಕಾರ ಧ್ಯಾನ ಭವತಾರಕ ನೌಕೆ. ನಿತ್ಯ ಸತ್ಸಂಗ ಯೋಗದಿಂದ ನಮ್ಮ ಮತಿಯಲ್ಲಿ ಶ್ರೇಷ್ಠ ವಿಚಾರಗಳಿಂದ ಜ್ಞಾನವನ್ನು ಸಂಗ್ರಹಿಸುವುದು ಜ್ಞಾನಯೋಗ. ಹೀಗೆ ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಜೀವನದ ಸರ್ವಾಂಗೀಣ ವಿಕಾಸಕ್ಕೆ ಹಲವಾರು ಜ್ಞಾನೋಪದೇಶಗಳನ್ನು ನೀಡಿದರು. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ವಿಶ್ವಪ್ರೇಮಿಗಳು, ಆತ್ಮಕ್ರೀಡರು, ಕ್ರಿಯಾಶೀಲರು, ನಿತ್ಯಾತ್ಮನ ಆರಾಧಕರು, ಮಹಿಮಾತಿ ಮಹಿಮಾ ವಿಭೂತಿ ಪುರುಷರು, ಪರಮ ಪ್ರಕಾಶ ಸ್ವರೂಪರು ಮತ್ತು ಓಂಕಾರ ನಾದೋಪಾಸಕರಾಗಿದ್ದರು. ಪೂಜ್ಯರ ಅಖಂಡ ಸನ್ಯಾಸ ಜೀವನವೇ ಒಂದು ತಪಸ್ಸು. ಹೃದಯದಲ್ಲಿ ಮಧುರ ಜ್ಞಾನಾಮೃತ, ತಲೆಯಲ್ಲಿ ಸನಾತನ ಪರಂಪರೆಯ ಋಷಿಮುನಿಗಳ ಜ್ಞಾನ ಸಂಪತ್ತಿನ ನಿಧಿ, ಅವರ ಪರಾವಾಣಿಯಿಂದ ಬೃಹತ್ ವಿಶ್ವದರ್ಶನ, ಭಕ್ತರಿಗೆ ಅಕ್ಷಯನಿಧಿ ಭವತಾರಕ ಮಂತ್ರೋಪದೇಶ, ಪರಿವ್ರಾಜಕರಾಗಿ ಚಲಿಸಿದಲ್ಲೆಲ್ಲ ಸರ್ವದರ್ಶನಗಳ ಜ್ಞಾನ ಗಂಗಾತೀರ್ಥ ಪ್ರಸಾದ, ಧ್ಯಾನದಲ್ಲಿ ಮಗ್ನವಾದಾಗ ಅಹಂ ಬ್ರಹ್ಮಾಸ್ಮಿ ದಿವ್ಯಾನುಭೂತಿ, ಬಹಿರ್ಮುಖವಾದಾಗ ದೃಷ್ಟಿಯಲ್ಲಿ ಸೂರ್ಯಚಂದ್ರನಂತ ದಿವ್ಯ ಪ್ರಕಾಶ, ತೇಜಪುಂಜ ಮುಖಮಂಡಲದಲ್ಲಿ ಪ್ರಶಾಂತತೆ, ಇದು ಪೂಜ್ಯರ ಅತೀಂದ್ರಿಯ ಅಲೌಕಿಕ ಸಂಪತ್ತು. ಆದ್ದರಿಂದ ಅವರು ನಿರಾಭಾರಿ ಜಂಗಮರಾಗಿ ಜ್ಞಾನಗಂಗೆಯಂತೆ ಪ್ರವಹಿಸಿದ ಗ್ರಾಮಗಳಲ್ಲಿ ಆಶ್ರಮಗಳು, ಶಿಕ್ಷಣ ಸಂಸ್ಥೆಗಳು, ಮಂಗಲ ಕಾರ್ಯಾಲಯಗಳು ನಿರ್ಮಾಣವಾದವು. ಇಷ್ಟೇ ಏಕೆ, ಯೋಗ, ಕೃಷಿ, ಕಲೆ, ಸಾಹಿತ್ಯ, ಕ್ರೀಡೆ, ವ್ಯಸನಮುಕ್ತ ಜೀವನ, ಸರಳ ವಿವಾಹ, ಸ್ವಚ್ಛ ಗ್ರಾಮ, ಸಾಮರಸ್ಯ ಜೀವನ, ಜಪಯಜ್ಞ, ಮಹಾಪ್ರಸಾದ, ಹೀಗೆ ನೂರಾರು ಕಲ್ಯಾಣಕಾರಿ ಕಾರ್ಯ ಮಾಡಿದ ಪುಣ್ಯಪುರುಷರಿವರು.
ಆಕಾಶ ಮಂಡಲದಲ್ಲಿ ಸರ್ವಗ್ರಹಗಳಿಗೆ ಮೇರುಗ್ರಹ ಪ್ರಭಾವಶಾಲಿ ಗ್ರಹ ಗುರುಗ್ರಹವಾಗಿದೆ. ಭೂಮಂಡಲದಲ್ಲಿ ಸಮಸ್ತ ಮಾನವರನ್ನು ಸ್ವಯಂ ಜ್ಞಾನಪ್ರಭೆಯಿಂದ ಪ್ರಭಾವಿತಗೊಳಿಸಿ ದಿವ್ಯ ದೇವಾಂಶ ಸಂಭೂತರನ್ನಾಗಿ ಮಾಡುವವನು ಶ್ರೇಷ್ಠ ಗುರುವಾಗಿದ್ದಾನೆ. ಸೂರ್ಯ ಬಹಿರಂಗದ ಕತ್ತಲೆ ಹೊಡೆದೋಡಿಸಿದರೆ ಗುರುವೆಂಬ ಜ್ಞಾನ ಸೂರ್ಯ ಅಂತರಂಗದ ಅಜ್ಞಾನದ ಕತ್ತಲೆ ನಾಶ ಮಾಡಿ ಸ್ವಯಂ ಪ್ರಕಾಶದಿಂದ ನಮ್ಮನ್ನು ಝಗಮಗಿಸುವಂತೆ ಮಾಡಿ ಆತ್ಮೋದ್ಧಾರ ಮಾಡುವ ಗುರು ಸಾರ್ವಭೌಮನಾಗಿದ್ದಾನೆ. ಅಲ್ಲಮರ ದೃಷ್ಟಿಯಲ್ಲಿ ಗುರು ಎಂದರೆ ಕಂಡುದ ಹಿಡಿಯಲೊಲ್ಲದೆ ಕಾಣುದದ ನರಸಿ ಹಿಡಿದಿಹನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ, ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದು ಕಾಣಬಹುದು ಗುಹೇಶ್ವರ. ಮಾನಸ ಸರೋವರದಂತೆ ನಿರ್ಮಲ ಮನವಿರುವ ಗುರುಗಳ ಮಾತುಗಳೇ ಸುಧಾಮೃತ. ಪ್ರಪಂಚದ ತೃಷೆಯನ್ನು ಅಳಿಸಿ ಪರಮಾರ್ಥದ ಸವಿಯನ್ನು ಉಣಿಸಿ ಮನಮತಿಗಳನ್ನು ಸಂತುಷ್ಟಗೊಳಿಸುವ ಗುರುವಿನ ಮಹಿಮೆ ವರ್ಣನಾತೀತ. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಕಷ್ಟ, ದುಃಖ, ತಾಪ, ನಿರಾಶೆಯಲ್ಲಿದ್ದವರಿಗೂ ಕೂಡ ತಮ್ಮ ವೇದಾಂತ ಜ್ಞಾನ ಘರ್ಜನೆಯಿಂದ ನಾವು ಬಾಹ್ಯ ದೃಷ್ಟಿಯಿಂದ ವ್ಯವಹಾರಿಕ ಸಂಬಂಧದಿಂದ ಬಡವ, ಶ್ರೀಮಂತ, ಕಷ್ಟ, ಸುಖಗಳು ಇವೆ. ಆದರೆ ನೀನು ಧೀರನಾಗು, ನಿನ್ನಲ್ಲಿ ನಿನಗೆ ಅಚಲ ವಿಶ್ವಾಸದಿಂದ ಹೃದಯ ಗುಹೆಯಲ್ಲಿರುವ ಸ್ವಯಂ ಆತ್ಮವೇ ನಾನು, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಎಂಬ ಭಾವನೆ ತಾಳಿದರೆ ಸರ್ವರಲ್ಲಿ ಸಮಭಾವ ಬರುತ್ತದೆ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಇದೇ ಸರ್ವ ವೇದ ವೇದಾಂತಗಳ ಸಾರ. ಯಾಕೆಂದರೆ ಅವರ ಪ್ರವಚನ ಪ್ರಾರಂಭದಲ್ಲಿ ಸರ್ವರಿಗೂ ಶಿವಸ್ವರೂಪಿಗಳೇ ಎಂದು ಬೋಧಿಸುತ್ತಿದ್ದರು. ಗುರುವಚನವು ಉಪದೇಶ, ಗುರುವಚನ ಪರಭಕ್ತಿ, ಗುರುವಚನ ಮೋಕ್ಷ ಪದವದುವೆ, ಗುರುವಚನ ಪರಮಾರ್ಥವಯ್ಯ ಸರ್ವಜ್ಞ. ಭಗವಂತನು ಕೂಡ ಈ ಭೂಮಿಯಲ್ಲಿ ಅವತಾರ ತಾಳಿ ಬಂದಾಗ ಗುರು ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಅನೇಕ ಪ್ರಕಾರದ ಶಿಕ್ಷಣವನ್ನು ಪಡೆಯುತ್ತಾರೆ ಮತ್ತು ಬ್ರಹ್ಮ, ವಿಷ್ಣು, ಮಹೇಶ್ವರಕ್ಕಿಂತಲೂ ಗುರು ಸರ್ವಶ್ರೇಷ್ಠವೆಂದು ಭಾರತೀಯ ಪರಂಪರೆಯಲ್ಲಿ ಮಾನ್ಯತೆ ಇದೆ. ಗುರುಗಳ ಆದೇಶ ಪೂಜ್ಯರ ಸಂಕಲ್ಪದಂತೆ ತಮ್ಮ ಅಖಂಡ ಜೀವನ ಪರ್ಯಂತರ ಪ್ರವಚನ ದಾಸೋಹವಿಲ್ಲದೆ ಪ್ರಸಾದ ಸ್ವೀಕಾರ ಮಾಡುವಂತಿಲ್ಲ. ಇದು ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪ್ರತಿಜ್ಞೆ. ಪವಿತ್ರ ಗುರುಪೂರ್ಣಿಮೆಯ ಶುಭ ಪರ್ವದಂದು ಪೂಜ್ಯರು ತಮ್ಮ ಇಚ್ಛೆಯಂತೆ ತಮ್ಮ ಪ್ರಾಣವನ್ನು ಮಹಾಪ್ರಾಣದಲ್ಲಿ ಬಯಲಾಕಾಶದಲ್ಲಿ ಬೆರೆತು ಒಂದಾದರು. ಇದು ದಿವ್ಯಯೋಗಿಯ ಭವ್ಯ ಜೀವನ. ತಮಗೆಲ್ಲರಿಗೂ ಧನ್ಯವಾದಗಳು.